ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾವು ಅಪ್ಡೇಟ್ ಕೊಡ್ತಾ ಇದೀವಿ ಪರಿವಾಳ ಮತ್ತು ನನ್ನ ಹತ್ರ ಎಷ್ಟು ಹಕ್ಕಿಗಳಿದ್ದಾವೆ ಎಲ್ಲ ನಾನು ಈ ವಿಡಿಯೋಲಿ ತೋರಿಸ್ತೀನಿ. ಫಸ್ಟ್ ಟೈಮ್ ನಾವು ಈ ಹಕ್ಕಿ ಮತ್ತು ಪರಿವಾಳ ಬಗ್ಗೆ ಎರಡನೇ ಸಲ ಏನೋ ನಮ್ಮ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಂತರ ಸಪ್ರೇಟಾಗಿ ಒಂದು ಫಿಶ್ ರೂಮು ಕೂಡ ಇದೆ, ನಾನು ಗೊತ್ತಿರ್ಬೋದು. ಅದರಲ್ಲಿ ಬಹಳಷ್ಟು ಟ್ಯಾಂಕ್ ಇದೆ, ಬಹಳಷ್ಟು ಪರಿವಾಳ ಮತ್ತು ಆಮೆಗಳು ಮತ್ತು ಹಕ್ಕಿಗಳಿದ್ದಾವೆ. ಅದ್ರ ಬಗ್ಗೆ ನಾನು ಟೈಮ್ ಟು ಟೈಮ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇವತ್ತು ಬಹಳಷ್ಟು ತಿಂಗಳಾದಮೇಲೆ ಅಪ್ರಾಕ್ಸಿಮೇಟ್ಲಿ ಏನೋ ಎಂಟು ತಿಂಗಳು ಹತ್ತು ತಿಂಗಳಾಯಿತು ನಾನು ಅಪ್ಡೇಟ್ ಮಾಡಿರಲಿಲ್ಲ. ಇವಾಗ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ ನಮ್ಮ ಪರಿವಾಳ ಬಗ್ಗೆ. ಪರಿವಾಳ ನೋಡ್ಬೋದು, ಇಲ್ಲಿ ಒಂದು ಪರಿವಾಳ ಜೋಡಿ ಇದೆ. ಇದಕ್ಕೆ ಸಿರಾಜ್ ಅಂತಾರೆ, ಇನ್ನೊಂದು ಇದು ಫ್ಯಾನ್ಸಿ ಪಿಜನ್ಸ್ ಅಂತಾರೆ. ಎರಡೂ ಸೇರಿ ಆಲ್ರೆಡಿ ನನ್ನ ಹತ್ರ ಒಂದು ವರ್ಷದಿಂದ ಹೆಚ್ಚಿನ ಆಯಿತು, ಅಲ್ಲಿನ ತನಕ ಇದೆ. ನಾನು ಎರಡೂ ತೋರ್ಸೋಕ್ಕೆ ಇಷ್ಟಪಡ್ತೀನಿ, ಮುಂದೆ ತೊಗೊತೀನಿ. ನೋಡಿ, ಇದು ಫೀಮೇಲು. ಕಣ್ಣು ನೋಡ್ಬೋದು, ಕಣ್ಣು ಝೂಮ್ ಮಾಡಿ ನೋಡ್ಬೋದು. ಭಾಳ ಜನ ಕಣ್ಣು ನೋಡಿ ಅದನ್ನು ಕ ಹೆಸರೆಲ್ಲ ಇದು ಮಾಡ್ಕೊತಾರೆ. ಸೊ ಇದು ಫೀಮೇಲು. ಇಲ್ಲೂ ನೋಡಿ, ಈ ಫೀಮೇಲ್ ತ ತೆಗೆದ ತಕ್ಷಣ ಮೇಲ್ ಬರ್ತದೆ, ಯಾಕಂದರೆ ಅದಕ್ಕೆ ಬಿಡಕ್ಕೆ ಕೊಡಲ್ಲ, ಅದು ಯಾವಾಗಲೂ ಅದ್ರ ಹಿಂದೆ ಇರ್ತಾನೆ. ಎರಡು ಜೋಡಿ ಅದು. ಇದು ಫೀಮೇಲ್ ಬಂದು ಒಂದು ವರ್ಷ ಒಳಗಡೆ ಹ ಎಂಟಿನಕ್ಕಿಂತ ಎಂಟಿನ ಜಾಸ್ತಿ ಮರಿಗಳು ತೆಗೆದಿದ್ದಾವೆ, ಎಲ್ಲ ಹ್ಯಾಚ್ ಆಗಿದೆ, ದೊಡ್ಡದಾಗಿದೆ. ಸೊ ಇಲ್ಲೂ ನೋಡ್ಬೋದು, ಇದು ಮೇಲು. ಹ್ಞೂ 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 ಸೊ ಇಲ್ಲಿ ನೋಡ್ಬೋದು ಮೇಲಿದೆ, ಇದು ಮೇಲಿದು ಭಾಳಷ್ಟು ಹೆಲ್ತಿ ಆಗಿದೆ. ಇದು ಕೂಡ ಹತ್ತು ಮರಿಗಳನ್ನು ಜಾಸ್ತಿ ಅಪ್ಪ ಅಂತ ಹೇಳ್ಬೋದು. ನನ್ನ ಹತ್ರ ಇದೆ ಆಲ್ರೆಡಿ. ಇದು ಫೀಮೇಲು. ಎರಡೂ ಸೇರಿ ಭಾಳಷ್ಟು ಮೇಟಿಂಗ್ ಮಾಡ್ತಾರೆ, ಭಾಳಷ್ಟು ಬಾಂಡಿಂಗ್ ಆಗಿದೆ ಇಬ್ಬರದು. ಮತ್ತು ಟೈಮ್ ಟು ಟೈಮ್ ಬಾಂಡಿಂಗ್ ಮಾಡ್ತಾ ಇರ್ತಾರೆ, ಹ್ಯಾಚ್ ಮಾಡ್ತಾ ಇರ್ತಾರೆ. ನಾನು ಕೇಜಲ್ಲಿ ಇಕ್ಕಿದ್ದೀನಿ. ಮೇಲ್ಗಡೆ ನಾನು ಆಲ್ರೆಡಿ ದೊಡ್ಡ ಕೇಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಅದು ಇನ್ನೂ ಸಕ್ಸಸ್ ಆಗಿಲ್ಲ. ಭಾಳಷ್ಟು ಟೈಮ್ ಪಾಸ್ ಆಯಿತು. ನಾನು ಹೆಲ್ತು ಕೂಡ ಚೆನ್ನಾಗಿರಲಿಲ್ಲ. ಮೂರು ತಿಂಗಳು ನಾನು ಬ ಅಡ್ಮಿಟ್ ಆಗಿಬಿಟ್ಟಿದ್ದೆ, ಬ ಬೆಡ್ಡಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ. ಆವಾಗ ನನ್ನ ಕಾಲು ಫ್ರಾಕ್ಚರ್ ಆಗಿ ಅದಕ್ಕೆ ನಾನು ಅದ್ರ ಬಗ್ಗೆ ಏನೂ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಆಲ್ರೆಡಿ ಎಲ್ಲ ಮೆಟೀರಿಯಲ್ನ ಆಲ್ರೆಡಿ ತೊಗೊಂಬಂದು ಇಕ್ಕಿದ್ದೀನಿ. ಬರೇ ಅದು ಅಪ್ಡೇಟ್ ಮಾಡಿ ವೆಲ್ಡಿಂಗ್ ಮಾಡಿ ಒಂದು ಕೇಜ್ ಮಾಡಬೇಕು, ಅದಕ್ಕೋಸ್ಕರ ನಾನು ಪೆಂಡಿಂಗ್ ಇಕ್ಕಿದ್ದೀನಿ. ಇಲ್ಲೂ ಕೂಡ ಎರಡು ಬಂದು ಆ ಮರಿಗಳಿಂದೇ ಇದು, ಅದಿಬ್ಬರದೇ ಇದು ಮರಿ ನೋಡ್ಬೋದು. ಇದು ಇನ್ನು ಚಿಕ್ಕದಿದೆ, ಇನ್ನೂ ಒಂದು ಐದಾರು ತಿಂಗಳಂತ ಹೇಳ್ಬೋದು. ಅದು ಎರಡು ಮರಿ ಇದು ನೋಡಿ, ಸೇಮ್ ಕಾಣ್ತಾ ಇದೆ, ಅಪ್ಪ ಥರ ಕಾಣ್ತಾ ಇದೆ. ಅಪ್ಪ ಮತ್ತು ಅಮ್ಮ ಮಿಕ್ಸಿಂಗ್ ಆಗಿದೆ, ಆ ಥರ ಕಾಣ್ತಾ ಇದೆ ಅದು. ಹಾಂ, ಸೊ ಇನ್ನೊಂದಿದೆ ನನ್ನ ಹತ್ರ ಫೀಮೇಲ್ ಇನ್ನೊಂದಿದೆ, ಅದು ಕೂಡ ನಾನು ತೋರಿಸ್ತೀನಿ. ಟೋಟಲ್ ನಾಲ್ಕಿದೆ, ನಾಲ್ಕು ಫೀಮೇಲ್ಸು, ನಾಲ್ಕು ಜಾಗ. ಸೊ ಫ್ಲೈಯಿಂಗ್ ಪಿಜನ್ಸ್ ಅಂತಾರೆ ಇದಕ್ಕೆ. ಇದು ಕೂಡ ನನ್ನ ಹತ್ರ ಇದೆ. ಇದಕ್ಕೂ ನೋಡ್ಬೋದು ಕಣ್ಣುಗಳು, ಭಾಳ ಜನ ಅದ್ರ ಕಣ್ಣೇ ನೋಡೋ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಈಗ ಯಾವ್ದು ಯಾವ್ದಂತ. ಇದು ಫ್ಲೈಯಿಂಗ್ ಪಿಜನ್ಸು, ಅದು ಫ್ಯಾನ್ಸಿ ಪಿಜನ್ಸು, ಅದ್ರ ಮರಿ ಇದು. ನಾಲ್ಕು ಪಿಜನ್ಸ್ ಇದೆ ನನ್ನ ಹತ್ರ. ಇದಕ್ಕೆ ಎರಡು ಎಲ್ಲ ಸೇರಿ ನಾನು ಒಂದು ದೊಡ್ಡ ಕೇಜ್ ಮಾಡೋಣ ಅಂತ ಇದ್ದೀನಿ. ಟೈಮೇ ಸಿಗಲಿಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ. ಭಾಳಷ್ಟು ಜಲ್ದಿ ಅಪ್ಡೇಟ್ ಬರ್ ಬರುತ್ತೆ. ಒಂದು ಕೇಜ್ನಲ್ಲಿ ನಾನು ಬಡ್ಜಿ ಸಿಕ್ಕಿದ್ದೀನಿ. ಇದು ಬಡ್ಜೀಸ್ ಕೇಜ್, ಹಕ್ಕಿಗಳು ಕೇಜು ಮೂರು ಅಡಿ ಹೈಟ್ ಇದೆ, ಅಗಲ ಎರಡು ಅಡಿ, ಈ ಥರ ಹೈಟು ಎರಡು ಅಡಿ. ಇದು ನಾನು ಬುರಾಕ್ ಪೆಟ್ಸ್ ಅಂತ ಒಂದು ಸೆಲ್ಲರ್ ಇದ್ದಾರೆ ಅಮೆಜಾನ್ನಲ್ಲಿ, ಅಲ್ಲಿ ನಾನು ನಾಲ್ಕು ಸಾವಿರ ತೊಗೊಂಡಿದ್ದು. ಚೆನ್ನಾಗಿದೆ. ಈ ಥರ ನಾವು ಬ ಒಂದು ಕೇಜ್ ತೊಗೊಂಡ್ಬಿಟ್ರೆ ಅದರಲ್ಲಿ ಕೊಕಡೈಲ್ ಬರ್ಡ್ ಇಗ್ಬೋದು, ಲವ್ ಬರ್ಡ್ಸ್ ಇಗ್ಬೋದು, ಇಲ್ಲಾಂದರೆ ಬಡ್ಜೀಸು ಕೂಡ ಇಗ್ಬೋದು. ಇದರಲ್ಲಿ ನಾಲ್ಕು ಬಡ್ಜೀಸ್ ಇದ್ದಾವೆ, ಟೋಟಲ್ ನಾಲ್ಕು ಬಡ್ಜೀಸ್. ಮೊದಲು ಬಹಳಷ್ಟು ಬಡ್ಜೀಸ್ ಇತ್ತು ನನ್ನ ಹತ್ರ, ಎಂಟು ಹನ್ನೆರಡು ಏನೋ ಇತ್ತು.
ಜಗಳ ಆಡ್ತಾಯಿದ್ರು, ಸೌಂಡ್ ಜಾಸ್ತಿ ಮಾಡ್ತಾಯಿದ್ರು, ಅದಕ್ಕೆ ತೆಗ್ದಾಕ್ಬಿಟ್ಟು ಮತ್ತು ಎರಡು ಜೋಡಿನ ಹಾಕಿದ್ದೀನಿ. ಎರಡು ಮೇಲ್ ಇಕ್ಕಿದ್ದೀನಿ, ಎರಡು ಗಂಡು ಎರಡು ಫೀಮೇಲ್, ಎರಡು ಹಣ್ಣು ಗಂಡು ಹೆಣ್ಣು ಗಂಡು ಎರಡು ಮತ್ತು ಹೆಣ್ಣು ಎರಡು ಇಕ್ಕಿದ್ದೀನಿ. ಇನ್ನೊಂದು ಅದರಲ್ಲಿ ಒಂದು ಕೇಜ್ ಇದು ಗ್ರೀನ್ ಇದೆಯಲ್ಲ, ಇದು ಗ್ರೀನ್ ಮತ್ತು ಇನ್ನೊಂದು ವೈಟ್ ಕಲರ್ ಸೇರಿ ಆಲ್ರೆಡಿ ಮಕ್ಕಳಿದ್ದಾಗ ಇಕ್ಕಿದ್ದಾವೆ, ಮೊಟ್ಟೆಗಳು ಕೂಡ ಇದ್ದಾವೆ. ಇಲ್ಲಿ ನೋಡ್ಬೋದು ಮೊಟ್ಟೆಗಳು ಕಾಣ್ತಾ ಇದೆ. ಮೊಟ್ಟೆ ಮತ್ತು ಐದಾರು ಮೊಟ್ಟೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಬೇಬಿ ಹ್ಯಾಚ್ ಆಗಿದೆ, ಇನ್ನೊಂದು ಎರಡು ಮೂರು ಹ್ಯಾಚ್ ಆಗ್ಬೋದು ಅಂತ ಅಂದ್ಕೊತೀನಿ. ಇಲ್ಲೂ ನಾವು ಜಾಸ್ತಿ ಅದಕ್ಕೆ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಜಾಸ್ತಿ ತೋರಿಸಿದ್ರೆ ಅದು ಬೇ ತಮ್ಮ ಮಗ್ಗುಗಳನ್ನ ತಮ್ಮ ಮರಿಗಳನ್ನು ಸತ್ತು ಸ ಕೊಂದಾಗ್ಬಿಡುತ್ತೆ. ಅದಕ್ಕೆ ನಾವು ಜಾಸ್ತಿ ಅದಕ್ಕೆ ಡಿಸ್ಟರ್ಬ್ ಮಾಡಲ್ಲ. ಅದು ಬಿಟ್ಟರೆ ಇನ್ನೊಂದಿದೆ, ಇನ್ನೊಂದು ವೈಟು ಮತ್ತು ಬ್ಲ್ಯಾಕು, ಇನ್ನೊಂದು ವೈಟು ಮತ್ತು ವೈಟ್ ಎರಡೂ ಸೇರಿ ಇನ್ನೊಂದು ಇನ್ನೊಂದು ಎರಡು ಬ್ಲೂ ಲೈಟ್ ಬ್ಲೂ ಕಲರಲ್ಲಿ ಅದು ಕೂಡ ಸೇರಿ ಮೊಟ್ಟೆ ಇಕ್ಕಿದೆ. ಅದು ನೋಡ್ಬೋದು ಮೊಟ್ಟೆ ಇಲ್ಲಿ ಇಕ್ಕಿದೆ. ಅಂದರೆ ಅದ್ರ ಮೇಲ್ಗಡೆ ಕೂತ್ಕೊಳ್ತಾ ಇಲ್ಲ, ಯಾಕಂದರೆ ಅದಕ್ಕೂ ಅದಕ್ಕೂ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗಿಲ್ಲ, ಮೊಟ್ಟೆಗಳು ಪ್ರಾಬ್ಲಮ್ ಇದ್ದರೆ ಅಥವಾ ಮೊಟ್ಟೆಗಳು ಹ್ಯಾಚ್ ಆಗಿಲ್ಲ ಅಂದರೆ ಅದ್ರ ಮೇಲೆ ಅವ್ರು ಕೂತ್ಕೊಳಲ್ಲ. ಅದಕ್ಕೆ ಅದನ್ನು ನಾವು ಡಿಸ್ಟರ್ಬ್ ಮಾಡಲ್ಲ. ಈ ಟೋಟಲಲ್ಲಿ ಈ ಥರ ನೀವು ಬಡ್ಜೀಸ್ನ ಇಕ್ಬೇಕಂದ್ರೆ, ಹಕ್ಕಿಗಳನ್ನ ಇಕ್ಬೇಕಂದ್ರೆ ಒಂದು ದೊಡ್ಡ ಕೆ ಜಿಗೆ ಎಷ್ಟು ದೊಡ್ಡಾಗತ್ತೆ ಅಷ್ಟು ದೊಡ್ಡ ಕೆ ಜಿಗೆ ನಾನು ಮೂರಡಿ ಇಕ್ಕಿದ್ದೀನಿ. ಮೂರಡಿ ಕೂಡ ಕಮ್ಮಿ ಆಗ್ತಾಯಿದೆ. ಭಾಳಷ್ಟು ಬೇಗ ನಾನು ಒಂದು ದೊಡ್ಡ ಕೇಜ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮೂರಡಿ ಕೆ ಜಿ ಇದೆ, ಅದರಲ್ಲಿ ಈ ಥರ ಪೋರ್ಟ್ಸ್ಗಳನ್ನ ಇಕ್ಕಬೇಕು. ಪೋರ್ಟ್ಸ್ ಇಕ್ಕಿದ್ರೇ ಮಾತ್ರನೇ ಅದು ಮರಿಗಳನ್ನ ಕೊಡೋದು, ಮೊಟ್ಟೆ ಇಕ್ಕಿ ಅದ್ರ ಮೇಲೆ ಕೂತ್ಕೊಳ್ಳೋದು. ಈ ಥರ ದೊಡ್ಡ ಈ ಥರ ಪೋರ್ಟ್ ಇಕ್ಕಿದ್ರೆ ಅದಕ್ಕೆ ಚ ಚೆನ್ನಾಗಿರುತ್ತೆ. ಇದು ಈ ಥರ ಚಿಕ್ಕದು ಸಿಗೋದಲ್ಲ, ಅದರಲ್ಲಿ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ, ಅವ್ರಿಗೆ ಜಾಗ ಕಮ್ಮಿ ಆಗುತ್ತೆ. ಅದಕ್ಕೆ ಈ ಥರ ದೊಡ್ಡದಿದ್ರೆ ಅದನ್ನು ಹಾಕಿ. ಮತ್ತು ಡೈಲಿ ಈ ಥರ ಕೊಕೊನಟ್ ಸೀಡ್ಸ್ ಅಂತ ಬರುತ್ತೆ, ಈ ಥರ ಸೀಡ್ಸು ಹಾಕಬೇಕು. ಈ ಥರ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ ಬರುತ್ತೆ, ಅದೆರಡೇ ಸರಿ ಅದು ನಾರ್ಮಲಾಗಿ ಇಡೀ ಲೈಫ್ ಕೂಡ ಇದನ್ನೇ ಕೊಟ್ಟು ನೀವು ಅದನ್ನು ಸಾಕ್ಬೋದು. ಅದು ಬಿಟ್ಟರೆ ಕೊತ್ತಂಬರಿ ಸೊಪ್ಪು ಕೊಡ್ಬೋದು, ಅದ್ರ ಜೊತೆಗೆ ಬೇಕಾದರೆ ನೀವು ಕೀ ಕುಕುಮರ್ ಕೊಡ್ಬೋದು. ಅದು ಬಿಟ್ಟರೆ ಅದರಲ್ಲಿ ನೀವು ಆ್ಯಪಲಲ್ಲಿ ನೀವು ವಾಟರ್ ಮೆಲನ್ ಕೊಡ್ಬೋದು, ಪಪಾಯ ಕೊಡ್ಬೋದು, ಮತ್ತು ಬಾಳೆಹಣ್ಣು ಕೊಡ್ಬೋದು. ಈ ಥರ ಹಣ್ಣುಗಳು ಕೊಟ್ಟರು ಆರಾಮಾಗಿ ತಿನ್ಬಿಡುತ್ತೆ. ಮತ್ತು ನೀರು ಕೂಡ ಡೈಲಿ ಚೇಂಜ್ ಮಾಡಬೇಕು. ಅಂದರೆ ನೀರು ಭಾಳಷ್ಟು ಹೈಜೀನ್ ಫಿ ಬರ್ಡ್ಸ್ ಅಂತಾರೆ ಇದಕ್ಕೆ. ಸ್ನಾನ ಮಾಡ್ಕೊತಾರೆ ಮತ್ತು ಕುಳಿತಾರೆ ಯಾವಾಗಲೂ. ಒಂದೊಂದು ಇದ್ರದ್ದು ಪ್ರಾಬ್ಲಮ್ ಏನಂದರೆ ಇದರಲ್ಲೇ ಅವ್ರು ಗಲೀಜು ಮಾಡಿಬಿಡ್ತಾರೆ, ಇದರಲ್ಲೇ ಕಕ್ಕೋಸ್ ಮಾಡಿಬಿಡ್ತಾರೆ. ಅದಕ್ಕೆ ಡೈಲಿ ನೀವು ನೀರನ್ನು ಚೇಂಜ್ ಮಾಡಿ. ಡೈಲಿ ನೀರು ಚೇಂಜ್ ಮಾಡಿದರೆ ಒಳ್ಳೆ ಒಳ್ಳೆಯದಾಗಿರುತ್ತೆ. ಯಾವಾಗಲೂ ಅದು ಡಿಸೀಸ್ ಏನು ಬರಲ್ಲ. ಬಡ್ಜೀಸ್ಗೆ ಏನಂದರೆ ಒಂದು ಸಲ ಡಿಸೀಸ್ ಬಂದುಬಿಟ್ರೆ ಆ ಡಿಸೀಸು ಆ ಕಾಯಿಲೆ ಬೇರೆ ಬಜ್ಜೀಸ್ಗೂ ಕೂಡ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೆ ಯಾವಾಗಲೂ ನೀವು ಚೆನ್ನಾಗಿ ನೋಡ್ಕೊಬೇಕು, ಹೈಜೀನ್ ಬೇಕು, ಡೈಲಿ ಪೇಪರ್ ಚೇಂಜ್ ಮಾಡ್ತಾ ಇರಬೇಕು, ಡೈಲಿ ಇದು ಫುಡ್ಡು ಕೂಡ ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಅಂದರೆ ಸ್ವಲ್ಪ ಟಾಪಪ್ ಮಾಡ್ತಾ ಇರಬೇಕು. ನೀರು ಕಂಪಲ್ಸರಿ ಡೈಲಿ ಚೇಂಜ್ ಮಾಡಬೇಕು. ಆ ಥರ ನೋಡಿಕೊಂಡ್ರೆ ನೀವು ಯಾವಾಗಲೂ ನೀವು ನೋಡಿ ಅದ್ರದ್ದು ಮರಿಗಳು ಅದು ಅದಕ್ಕೆ ಅಲ್ಲಿ ಹೋಗ್ತಾ ಇದೆ, ಅದು ಯಾರಾದರೂ ಡಿಸ್ಟರ್ಬ್ ಮಾಡ್ತಾರೆ ನೋಡೋಕೆ ಹೋಗ್ತಾ ಇದೆ. ಸೊ ಯಾವಾಗಲೂ ನೀವು ಮರಿಗಳನ್ನು ಮತ್ತೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡಿ, ಟಚ್ ಮಾಡೋಕೆ ಹೋಗ್ಬೇಡಿ, ಇಲ್ಲಾಂದರೆ ಅದು ಕೊಂದಾಗ್ಬಿಡುತ್ತೆ. ಅದಕ್ಕೆ ನೀವು ಚೆನ್ನಾಗಿ ನೋಡ್ಕೊಬೇಕಂದ್ರೆ ಈ ಥರ ಕೇಜ್ ಇಕ್ಕಬೇಕು. ವಿಶೇಷ ಅಷ್ಟೇ ಇವತ್ತು ನಾವು ತೋರಿಸಿದ್ದು ಯಾವ ಥರ ನೀವು ಒಂದು ಬಡ್ಜೀಸ್ ಮತ್ತು ಮ ಪರಿವಾಳನ ಕೇರ್ ಮಾಡ್ಬೋದು ಅಂತ. ಇನ್ನೂ ಬೇಕಾದರೆ ಏನಾದರೂ ನಿಮಗೆ ತಿಳ್ಕೊಬೇಕಂದ್ರೆ ಇದ್ರ ಬಗ್ಗೆ ನೀವು ನಮಗೆ ಮೆಸೇಜ್ ಮಾಡ್ಬೋದು. ನಾವು ಮೆಸೇಜ್ ಕಮೆಂಟಲ್ಲಿ ನಾವು ರಿಪ್ಲೈ ಮಾಡ್ತೀವಿ, ಕಮೆಂಟ್ ಮಾಡ್ಬೋದು ಏನೋ ಡೀಟೇಲ್ ಏನಾದರೂ ಬೇಕಂದರೆ. ಈ ಥರ ಬಹಳಷ್ಟು ಮರಿಗಳ ಬಗ್ಗೆ ಮತ್ತು ಪಿಜನ್ಸು ಮತ್ತು ಇದ್ರ ಬಗ್ಗೆ ಅಪ್ಡೇಟ್ ಬರ್ತಾ ಇರುತ್ತೆ. ಈ ಥರ ಇಷ್ಟ ವಿಡಿಯೋ ಇಷ್ಟ ಇಷ್ಟ ಆದರೆ ನಮಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತು ಯಾವ ಟಾಪಿಕಲ್ಲಿ ನೀವು ಆ, ಪರಿವಾಳ ಮೇಲೆ ಅಥವಾ ಬಡ್ಜೀಸ್ ಮೇಲೆ ವಿಡಿಯೋ ನೋಡೋಣ ಇಷ್ಟ ನೋಡೋಕೆ ಇಷ್ಟಪಡ್ತೀರಾ, ಆ ಟಾಪಿಕ್ ನಮಗೆ ಸಜೆಸ್ಟ್ ಮಾಡಿ, ನಮಗೆ ಕಮೆಂಟ್ಸ್ ಮಾಡಿ. ಅದ್ರ ಬಗ್ಗೆ ನಾವು ಖಂಡಿತ ಖಂಡಿತವಾಗಿ ನಾವು ವಿಡಿಯೋ ಮಾಡ್ತೀವಿ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಸೊ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.